ಎಲ್ಲರ ಆರಾಧ್ಯ ಗುರುಗಳಾಗಿರುವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಚಿದಾನಂದ ಮಹಾಸ್ವಾಮಿಗಳವರ ಅಡಿದಾಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ವೇದಿಕೆಯ ಮೇಲೆ ವೇದಿಕೆಯ ಮುಂಭಾಗದಲ್ಲಿರುವ ನಿಮ್ಮೆಲ್ಲರಲ್ಲೂ ಕೂಡ ಶರಣು ಶರಣಾರ್ಥಿ. ಬಹಳ ಅದ್ಭುತ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ನಾವು ಇಳಕಲ್ಗಡದ ಜಾತ್ರೆ ಮತ್ತು ಓಜನಹಳ್ಳಿಯ ಜಾತ್ರೆಯಲ್ಲಿ ಪಾಲ್ಗೊಂಡಾಗ ಕೊಪ್ಪಳದ ಜಗದ್ಗುರುಗಳವರು ಇಳಕಲ್ಗಡದಲ್ಲಿ ಪ್ರವಚನ ಮಾಡ್ಬೇಕಂದಾಗ ನನ್ನನ್ನ ಅಲ್ಲಿಂದ ಕಳಿಸಿದ್ರು ಅವರು. ನೀವು ಹೋಗು, ನೀ ಬನ್ನಿಕೊಪ್ಪದ್ ಮಾಡು, ನಾನು ಈ ಕಡೆ ಜಾತ್ರೆ ಮಾಡ್ತೀನಿ ಅಂತ ಹೇಳಿ ಕಳಿಸಿದ್ರು. ಜೊತೆಗೆ ಹೇಳಿದ್ರು, ಅವ್ರನ್ನ ಕೇಳಿನಂತ ಹೇಳು, ಅವರಿಗೆ ಚಲೋ ಆಗ್ಲಿ ಅಂತ ಆಶೀರ್ವಾದ ಮಾಡಿ ಕಳಿಸಿವಂತ ಹೇಳಂತೇಳಿ ಕೊಪ್ಪಳದ ಜಗದ್ಗುರು ಮಹಾಸನ್ನಿಧಿಯವರು ಹೇಳಿ ಕಳಿಸಿದ್ದನ್ನು ನೋಡಿದಾಗ ನನಗನಿಸ್ತು, ಒಂದ್ ಸ್ವಲ್ಪ ಅಸೂಯೆ ಬಂತು. ಎಷ್ಟು ಪ್ರೀತಿ ಬನ್ನಿಕೊಪ್ಪದ ಮೇಲೆ ಕೊಪ್ಪಳ ಅಪ್ಪವ್ರದು, ಎಷ್ಟು ನೋಡ್ರಿ, ನಾ ಬನ್ನಿಕೊಪ್ಪನಂತ ಕಳಿಸಿದ್ರೆ ನಾನು ಹೋಗಪ್ಪ ನೀನಲ್ಲಿ ಬಹಳ ತಕತೆ ಅಂತೇಳಿ. ನೀವು ಹಂಗಾದಿರಿ, ಭಕ್ತರು ಹೆಂಗದಿರಿ ಅಂದ್ರ ನೀವು ಯಾವ ಸ್ವಾಮಿಗಳನ್ನ ಕಾಡೋದಿಲ್ಲ, ಸ್ವಾಮಿಗಳು ನಿಮ್ಮನ್ನು ಕಾಡೋದಿಲ್ಲ. ಯಾಕಂದ್ರ ಅಷ್ಟು ಚಲೋ ಭಕ್ತರು ಯಾರಂದ್ರ ಬನ್ನಿಕೊಪ್ಪದ ಭಕ್ತರು. ಈ ಊರಿನ ಎರಡು ಕಣ್ಣುಗಳು ಯಾರಂದ್ರ ಅದು ಅಪ್ಪ ಮುಂದ್ರಿಗೆ ಅನ್ನದಾನ ಮಹರ್ಷಿ ಯೋಗಿ, ಅಪ್ಪ ಗವಿಸಿದ್ದೇಶ್ವರ ಮಹರ್ಷಿ ಯೋಗಿ. ನಿಮ್ಮೂರಿನ ಎರಡು ಕಣ್ಣುಗಳಾದ್ರ ನಿಮ್ಮೂರಿನ ಆತ್ಮ ಯಾರಂದ್ರ ಅದು ಚಿದಾನಂದ ಮಹಾಸ್ವಾಮಿಗಳು ನಿಮ್ಮೂರಿನ ಆತ್ಮ ಇದ್ದಂತೆ. ಎಲ್ಲರನ್ನ ಕರ್ಕೊಂಡು ಹೋಗ್ತೀರಿ ನೀವು. ಒಂದೂರೊಳಗ ಒಬ್ಬ ಸ್ವಾಮಿಗಳು ಪೂಜೆಗೆ ಹೋಗಿದ್ರಂತೆ ಬಹಳ ವರ್ಷಗಳ ನಂತರ. ಪೂಜೆಗೆ ಹೋದಾಗ ಆ ಮನೆಯೊಳಗೆ ಯಜಮಾನ್ ಇದ್ನಲ್ಲ ನಮ್ಮ ವೆಂಕಣ್ಣವರು, ಅವ್ರಂದ್ರಂತ, ಬುದ್ಧಿ ಬಹಳ ವರ್ಷ ಆದ್ಮೇಲೆ ನಮ್ಮ ಮನೆ ಪೂಜೆಗೆ ಬಂದಿರಿ ನೀವು, 3-4 ವರ್ಷ ಆದ್ ನೀವು ನಮ್ಮ ಮನೆ ಪೂಜೆಗೆ ಬರ್ಲಾರ್ದ, ಪಟ್ಟಿಗೆ ಬರ್ಲಾರ್ದನ 3-4 ವರ್ಷ ಆಗೈತಿ ನೀವು ಅಂತೇಳಿ ವೆಂಕಣ್ಣವರು ಅಜ್ಜವ್ರಿಗೆ ಜಳಕ ಮಾಡಕ್ ಹೇಳಿದ್ರಂತೆ. ಅಜ್ಜವರು ಬಹಳ ಖುಷಿ ಪಟ್ಟು ಜಳಕ ಮಾಡಿ ಪೂಜೆ ಮಾಡಿಕೊಂಡ ಬಳಿಕ ಅವರ ಶ್ರೀಮತಿಯವರು ತಾಯಿಯವರು ಪ್ರಸಾದ ನೀಡಿ ಕೊಟ್ರಂತೆ ವೆಂಕಣ್ಣವರಿಗೆ. ವೆಂಕಣ್ಣವರ ಅಜ್ಜವ್ರಿಗೆ ಅಡಿ ಮಾಡಿದ್ರಂತ. ವೆಂಕಣ್ಣವರಂತ ಬುದ್ಧಿ ಸಾಷ್ಟಾಂಗ ಹಾಕ್ಲೇನ್ರಿ ಮತ್ತೆ ಪ್ರಸಾದ ಮಾಡ್ತೀರ ಅಂದಾಗ ಅಜ್ಜೋರು ಹೇಳಿದ್ರಂತ, ಇಲ್ಲ ನಂದೊಂದು ಮಾತೈತೆ, ಅದನ್ನ ನಡೆಸ್ಕೊಟ್ರೆ ಪ್ರಸಾದಕ್ಕ ನಾವು ಮಾಡ್ತೇವೆ ಅಂದಾಗ ವೆಂಕಣ್ಣವ್ರು ಕೇಳಿದ್ರಂತ, ಏನ್ರಿ ಆ ಮಾತು? ಏನಿಲ್ಲ, ನಿಮ್ಮೂರಿನ ನಾನು ಬರಕ್ ಬಿಟ್ಟು 3-4 ವರ್ಷ ಆಗೈತಿ, ವರ್ಷ ಜಾತ್ರೆಗೆ ಬರ್ತಿದ್ದೆ, ನೀ ನನಗೇನ್ ಕೊಡ್ತಿದ್ದಪ್ಪ? ಅಜ್ಜರ 1 ಕ್ವಿಂಟಲ್ ಜೋಳ ಒಂದ್ 5,000 ರೂಪಾಯಿ ಪಟ್ಟಿ ಕೊಡ್ತಿದ್ದೆ ನಾನು ಯೋಗ್ಯತೆ ಅನುಸಾರವಾಗಿ ಅಂತ. ಮತ್ತ ನಾ ನಿಮ್ಮೂರಿಗೆ ಬರೋದ್ ಬಿಟ್ಟು ಎಷ್ಟು ವರ್ಷ ಆತಪ್ಪ ಅಂತ ಕೇಳಿದ್ರು ಅಜ್ಜವ್ರು. ವೆಂಕಣ್ಣವ್ರು ಅಂದ್ರೆ 3-4 ವರ್ಷ ಆಗೈತ್ರಿ ಬುದ್ಧಿ. ಮತ್ತೆ ಎಷ್ಟು ಪಟ್ಟಿ ಕೊಡ್ಬೇಕಪ್ಪ ನೀನು? ಅಪ್ಪಾರ ಮತ್ತೆ 20,000 ರೂಪಾಯಿ ಒಂದ್ 4 ಕ್ವಿಂಟಲ್ ಜೋಳ ಕೊಡ್ಬೇಕಾತ, ಮತ್ತ ಅಷ್ಟು ಕೊಟ್ರ ಸಾಷ್ಟಾಂಗ ಹಾಕಿಲ್ಲ, ಸಾಷ್ಟಾಂಗ ಹಾಕ್ಬೇಡ ಅಂದ್ರ ಅಜ್ಜವ್ರು.
ವೆಂಕಣ್ಣ ಹಿರಾಶಿ ಅವರಿಗೆ ಆಶ್ಚರ್ಯ ಆತು, ಏನಿದು ಬರಗಾಲದೊಳಗ ಅಜ್ಜನ್ನ ಕರೆಸಿ ಇದು 4 ಕ್ವಿಂಟಲ್ ಜೋಳ 20,000 ಎಲ್ಲಿ ಕೊಡ್ಬೇಕಂದಾಗ ಆ ಮನೆಯೊಳಗಿದ್ದಲ್ಲ ವೆಂಕಣ್ಣವ್ರ ಹೆಣ್ಮಕ್ಳು ಶ್ರೀಮತಿ ಅವರು ತಾಯಿಯವರು ಅವ್ರಂದ್ರಂತ, ಯಜಮಾನ್ರ ನಿಮಗೆ ಅಜ್ಜೋರಿಗೆ ಅಡಿಗೆ ಮಾಡಕ್ ಬರೋದಿಲ್ಲ, ನಾನು ಮಾಡಕ್ ಬರ್ರಿ ಅಂದ್ರೆ. ಅವಾಗ ಇವರು ತಮಾಷೆ ಮಾಡಿದ್ರೆ ಹೆಂಡತಿಗೆ, ನನ್ನ ಮಾತ ಕೇಳೋಲ್ಲ ಅಜ್ಜೋರು, ನಿನ್ನ ಮಾತು ಏನ್ ಕೇಳ್ತಾರ, ನೀ ಸುಮ್ಮನೆ ಕೂತ್ಕೋ ಅಂದ್ರಂತೆ. ಏ ಎಲ್ಲಿ ಬರ್ರಿ, ನಮ್ಮಪ್ಪ ಶ್ರೀಮಂತ ನಿಮ್ಗೆ ಗೊತ್ತಿಲ್ಲ ಅಂದ್ರಂತೆ ಆ ತಾಯಿ. ಅವಾಗ ತಾಯಿ ಅಪ್ಪವ್ರ ಸಾಷ್ಟಾಂಗ ಹಾಕ್ಲಿ ಅಂದ್ರೆ ಅಂತೆ. ಯವ್ವ ಮತ್ತೆ ಇಷ್ಟೆಲ್ಲ ಹೇಳಿದ್ನಲ್ಲ ಆಗಲೇ ಅಜ್ಜವ್ರು, ನೀವು ಇದು ವಿಚಾರ ಬಿಟ್ಬಿಡ್ರಿ, ನೀವು ಅದು ಏನೈತೆ ಅದು ಹೇಳ್ರಿ ಅಂದ. ಏನಿಲ್ರಿ, ಮತ್ ನಾವು ನೀವು 4 ವರ್ಷ ನಮ್ಮ ಮನೆಗೆ ಬರೋದ್ ಬಿಟ್ಟಿರಿ ಅಂತೀರಿ, ಮತ್ ನಾನು 4 ವರ್ಷದಿಂದ ಅಡಿಗೆ ಮಾಡಿ ಕಾದಿಟ್ಟಿನಿ, ಮತ್ತೆ ಅದು 4 ವರ್ಷದ ನೀವು ಊಟ ಮಾಡಿ ಆ ಕಾಣಿಕೆ ಒಯ್ರಂದ ತಾಯಿ. ನೀವು ಬರೋದ್ ಬಿಟ್ಟು 4 ವರ್ಷ ಬಿಟ್ಟು ಮತ್ತೆ ನಾನು ಅಡಿಗೆ ಮಾಡಿಟ್ಟಿನಿ, ನೀವು ಬರ್ತೀರಂತ 4 ವರ್ಷದ ಅಡಿಗೆ ಮಾಡೀನಿ. ಮತ್ ನೀವು ವರ್ಷಕ್ಕೆ ಎರಡೆರಡು ಹೋಳಿಗೆ ಉಂಡ್ರೆ 8 ಹೋಳಿಗೆ ಆಕಾವು. ವರ್ಷಕ್ಕೆ ಒಂದಿಷ್ಟ ಅರ್ಧ ತಾಟ ಅನ್ನಂದ್ರ 2 ತಾಟ್ ಅನ್ನ ಉಂಡ್ರಿ, ಒಂದು ಜಗ್ ಸಾರು.